ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಹಣ್ಣು ಮೆಣಸಿನ್ಕಾಯಿ ಚಟ್ನಿನ ಹೆಂಗೆ ಮಾಡೋದು ಸುಲಭವಾಗಿ ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ ರೀ. ಇದು 15ರಿಂದ 20 ದಿವಸ ಇಟ್ಟರೂ ಕೆಡಂಗಿಲ್ಲ ರೀ. ಇದ್ರ ಜೊತೆಗೆ ನಾನು ಒಗ್ಗರಣೆನ ಯಾವ ರೀತಿ ಮಾಡ್ಕೊಳೋದು ಅನ್ನೋದನ್ನು ಹೇಳ್ತಾನೆ ಬರ್ರಿ. ಈಗ ಇದನ್ನು ಮೊದಲಿಗೆ ತೋರಿಸಿರೋದು ಸಾಮಗ್ರಿಗಳು ರೀ, ಆಮೇಲೆ ಒಂದೊಂದಾಗೆ ನಾ ಹೇಳ್ತಾನೆ ರೀ. ಈಗ ಮೊದಲಿಗೆ ಒಂದು ಪಾತ್ರೆ ಒಳಗೆ ನಾನು ಒಂದು 3 ಸ್ಪೂನಷ್ಟು ಎಣ್ಣೆ ಕಾಯಕ್ಕಿಟ್ಟಿದ್ರಿ. ಈ ಹಣ್ಣು ಮೆಣ್ಸಿನ್ಕಾಯಿನ ಚೆನ್ನಾಗಿ ತುಂಬ ಸೋಸ್ಕೊಂಡು ತೊಳೆದು ಒಂದು ಸ್ವಲ್ಪ ಬಿಸಿಲಿಗೆ ಆರಿಸಿಟ್ಕೊಂಡಿರೋದ್ರಿ. ಇದ್ರೊಳಗೆ ಒಂದು ಹನಿನೂ ನೀರು ಇರ್ವಲ್ದಂಗೆ ಇದು ಪೂರ್ತಿ ನೀರು ಹೋಗಿರ್ಬೇಕ್ರಿ. ಯಾಕಂದ್ರೆ ನೀರಿದ್ರೆ ಈ ಹಣ್ಣು ಮೆಣ್ಸಿನ್ಕಾಯಿ ಚೆನ್ನಾಗಿ ಹುರಿಯಂಗಿಲ್ಲ ರೀ, ಆಮೇಲೆ ಬೇಗ ಕೆಡ್ತತ್ರಿ. ಹಾಗಾಗಿ ನೀರು ಇರ್ವಲ್ದಂಗೆ ಇದನ್ನು ಒಣಗಿಸ್ಕೋಬೇಕ್ರಿ. ಈಗ ನೋಡಿರಿ, ನಮ್ಮ ಹಣ್ಣು ಮೆಣ್ಸಿನ್ಕಾಯಿ ಅರ್ಧಂಬರ್ಧ ಆಲೇ ಬೆಂದು ರೀ. ಈಗ ಇದಕ್ಕೆ ನಾನು ಫಸ್ಟಿಗೆ ತೋರಿಸ್ದಂಗೆ ಸಾಮಗ್ರಿಗಳನ್ನು ಹಾಕ್ತಾನೆ ಬರ್ರಿ. ಈಗ ಇದಕ್ಕೆ ನಾನು ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ತೊಗೊಳನ್ರಿ, ಒಂದು ಬೌಲ್ನಷ್ಟು ಕರಿಬೇವಿನ ತೊಗೊಳನಿ, ಒಂದು ಬೌಲಷ್ಟು ಬೆಳ್ಳುಳ್ಳಿ ತೊಗೊಳನ್ರಿ, 2 ಸ್ಪೂನಷ್ಟು ಜೀರಿಗೆ ತೊಗೊಳನ್ರಿ, ಸ್ವಲ್ಪ ಕೊತ್ತಂಬರಿ ಕಾಳ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಹುಣಸೆ ಹಣ್ಣಿನ ರಸ. ಇಷ್ಟಾದ್ರೆ ರೀ ನಮ್ಮ ಹಣ್ಣು ಮೆಣ್ಸಿನ್ಕಾಯಿ ಚಟ್ನಿ ಭಾಳ ಟೇಸ್ಟಾಗಿ ಭಾಳ ರುಚಿಕರವಾಗಿ ರೆಡಿ ಆಕತ್ರಿ. ಸ್ನೇಹಿತರೆ, ಇದನ್ನು ಮಸಾಲೆ ದೋಸೆ ಮಾಡಿದಾಗ ಮೇಲೂ ಹಚ್ಚಾಕ ಉಪಯೋಗಿಸ್ಬೋದು ರೀ, ಅಥವಾ ಚಪಾತಿ, ರೊಟ್ಟಿ, ಅನ್ನಕ್ಕೆ ಭಾಳ ಟೇಸ್ಟಾಗಿರ್ತತ್ರಿ ನಂಚ್ಕೊಂಡು ತಿನ್ನಾಕ. ನೀವು ಒಂದ್ಸತಿ ಹಣ್ಣು ಮೆಣ್ಸಿನ್ಕಾಯಿ ಸಿಕ್ಕಾಗ ಈ ಥರ ಚಟ್ನಿ ಮಾಡ್ಕೊರಿ. ಹಾಗೆ ಇದು ಒಗ್ಗರಣೆ ಹಾಕೋದನ್ನು ನಾ ಹೇಳ್ಕೊಡ್ತಾನಲ್ರಿ, ಅದೇ ರೀತಿ ಒಗ್ಗರಣೆ ಹಾಕ್ಕೊಂಡು ಡೈಲಿ ಯೂಸ್ ಮಾಡ್ಕೊಬೋದು ರೀ. ಇದನ್ನು ಫ್ರಿಜ್ನಾಗೂ ಇಟ್ಕೊಂಡು ನೀವು ಒಂದು ತಿಂಗ್ಳವರೆಗೂ ತಿನ್ಬೋದು ರೀ. ಈಗ ನೋಡಿರಿ, ನಾನು ಚೆನ್ನಾಗಿ ಮೆಣ್ಸಿನ್ಕಾಯಿನ ಹುರ್ಕೊಂಡ್ರಿ. ಈಗ ಅದಕ್ಕೆ ನಾನು ಹುಣಸೆ ಹಣ್ಣಿನ ರಸನ ಕೂಡ ಹಾಕೊತಾನೆ ರೀ. ಇದು ಹುಣಸೆ ಹಣ್ಣಿನ ರಸ ಚೆನ್ನಾಗಿ ಬೇಯ್ಬೇಕ್ರಿ, ಅಂದ್ರೆ ನೀರಿನ ಅಂಶ ಹೋಗೋವರೆಗೂ ಕುದಿಬೇಕ್ರಿ. ಆಮೇಲೆ ನಾನು ಇದಕ್ಕೆ ಬೆಲ್ಲನೂ ಹಾಕ್ಕೊಂಡು ಬೆಲ್ಲ ಕರ್ಗೋವರೆಗೂ 5ರಿಂದ 6 ನಿಮಿಷಗಳ ಕಾಲ ಚೆನ್ನಾಗಿ ಸಿಮ್ಮಾಗಿ ಇಟ್ಕೊಂಡು ಸಣ್ಣ ಉರಿಯಲ್ಲಿ ಬೇಯಿಸ್ಕೊತಾನೆ ರೀ. ಇದು ಪೂರ್ತಿ ಬೇಯೋವಾಗ ಇದ್ರ ಮೇಲೆ ಒಂದು ಮುಚ್ಚಣಿಕೆ ಮುಚ್ಚಿಬಿಡಾನ್ರಿ. ಆವಾಗ ಚೆನ್ನಾಗಿ ಒಳಗೆ ಬೆಂದು ಹೋಕತ್ರಿ ಅದು. ಈಗ ನಾನು ಒಂದು ಮಿಕ್ಸರ್ ಬೌಲಿಗೆ ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಬಿಟ್ಕೊಂಡನ್ರಿ. ಒಂದು ಸ್ವಲ್ಪ ನೀರು ಮುಟ್ಟಿಸ್ವಲ್ದಂಗೆ ಚೆನ್ನಾಗಿ ರುಬ್ಕೊಂಡನ್ರಿ. ಈಗ ಇಷ್ಟು ನುಣ್ಣಗಾದ್ರೆ ಸಾಕ್ರಿ, ನಮ್ಮ ಕೆಂಪು ಚಟ್ನಿ ಆಲ್ರೆಡಿ ರೆಡಿ ಆಗೈತ್ರಿ. ಈಗ ಒಗ್ಗರಣೆ ಹಾಕೊಳೋದು ಹೆಂಗೆ ಅನ್ನೋದನ್ನು ಹೇಳ್ತಾನೆ ಬರ್ರಿ. ನೋಡಿರಿ ಸ್ನೇಹಿತರೆ, ನಾನೀಗ ಇದಕ್ಕೆ ಎಷ್ಟು ನಾನು ಉಪಯೋಗಿಸ್ತೇನೋ ಈ ಚಟ್ನಿನ ಅಷ್ಟಕ್ಕೆ ಮಾತ್ರ ಒಗ್ಗರಣೆ ಹಾಕಕತ್ತಾನಿ. ಈಗ ಇದಕ್ಕೆ ನಾನು 2 ಸ್ಪೂನ ಇದು ಹಾಕೇನ್ರಿ ಎಣ್ಣೆನ, ಅಂದ್ರೆ ನಾನು ಸ್ವಲ್ಪ ಚಟ್ನಿ ತೊಗೊಳಕತ್ತಿರೋದು. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕೊಂಡನ್ರಿ, ಒಂದು 15ರಿಂದ 20 ಮೆಂತ್ಯ ಕಾಳ್ರಿ, ಸ್ವಲ್ಪ ಇಂಗನ್ ಹಾಕೊಂಡನ್ರಿ. ಈಗ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ಉಳ್ಳಾಗಡ್ಡಿ ಹಾಕೊಳಕತ್ತಾನ್ರಿ. ಇದು ಭಾಳ ಸಣ್ಣದಾಗಿ ಹೆಚ್ಚಿರ್ಬೇಕ್ರಿ. ಇದು ಒಂದು ಸ್ವಲ್ಪ ಮುಕ್ಕಾಲು ಭಾಗ ಬೆಂದಿಂದ ನಮಗೀಗ ಊಟಕ್ಕೆ ಎಷ್ಟು ಚಟ್ನಿ ಬೇಕೋ ಅಷ್ಟು ಚಟ್ನಿ ಮಾತ್ರ ನಾವು ಒಗ್ಗರಣೆ ಹಾಕೋಬೇಕ್ರಿ. ನಾನೀಗ 2 ಸ್ಪೂನಷ್ಟು ಚಟ್ನಿ ತೊಗೊಂಡನ್ರಿ, ಅದನ್ನು ಮಾತ್ರ ಈ ಉಳ್ಳಾಗಡ್ಡಿ ಒಗ್ಗರಣೆ ಒಳಗೆ ಹಾಕೊಳಕತ್ತಾನ್ರಿ. ಇದು ಉಳ್ಳಾಗಡ್ಡಿ ಹಾಕಿರೋದ್ರಿಂದ ಒಂದೆರಡು ದಿನ ಅಷ್ಟೇ ರೀ ತಿನ್ನೋದಿದು. ಹಂಗೆ ಚಟ್ನಿ ಇಟ್ಕೊಂಡ್ರೆ 15 ದಿವಸನೂ ತಿನ್ಬೋದು ರೀ. ಈಗ ನೋಡಿರಿ, ಈಗ ಎರಡು ಸ್ಪೂನಷ್ಟು ನಾನು ಇದು ತೊಗೊಂಡನ್ರಿ ಚಟ್ನಿನ. ಈಗ ಅದಕ್ಕೆ ಉಳ್ಳಾಗಡ್ಡಿನ ಎಲ್ಲಾನು ಚೆನ್ನಾಗಿ ಹತ್ತೋ ಹಂಗೆ ಕೈಯಾಡ್ತಾ ಇದನ್ನು ಕಲಸ್ಕೊತಾನೆ ರೀ. ಈಗ ಇದಕ್ಕೆ ನಾನು ಮಿಕ್ಸರ್ ತೊಳೆದಾಗ ನೀರು ಬಂದಿರ್ತೈತಲ್ಲ ರೀ, ಚಟ್ನಿ ನೀರು, ಅದನ್ನು ಹಂಗೆ ತೆಗೆದಿಟ್ಕೊಳಣ ರೀ. ಆ ಚಟ್ನಿ ನೀರನ್ನು ಕೂಡ ಒಂದು 2 ಸ್ಪೂನಷ್ಟು ಹಾಕೊತಾನೆ. ಕೆಳಗೆ ಗಟ್ಟಿ ಚಟ್ನಿ ಇರೋದಕ್ಕೆ ಸ್ವಲ್ಪ ಇದನ್ನು ಅಳಗಾಡ್ಸ್ಕೊಂಡರಿ. ಈಗ 2 ಸ್ಪೂನಷ್ಟು ಇದನ್ನು ಚಟ್ನಿ ನೀರನ್ನು ಹಾಕ್ಕೊಂಡು ನಾ ಇನ್ನೊಂದು ಸ್ವಲ್ಪ ಎಣ್ಣೆ ಒಳಗೆ ಇದನ್ನು ಫ್ರೈ ಮಾಡ್ಕೊತಾನೆ ರೀ. ಸ್ನೇಹಿತರೆ, ಇದು ಚಟ್ನಿ ನೀರು ಹಾಕೋದ್ರಿಂದ ಚಟ್ನಿ ಕೆಡಲ್ಲ ರೀ. ಮೇಲೆ ಬೇರೆ ನೀರು ಹಾಕಿದ್ರೆ, ಹಂಗೆ ಸಾದಾ ನೀರು ಹಾಕಿದ್ರೆ ಚಟ್ನಿ ಬೇಗ ಕೆಡ್ತತಿ ಅನ್ನೋಕ್ಕೋಸ್ಕರ ಈ ಥರ ಈ ನೀರನ್ನು ಕೂಡ ವೇಸ್ಟ್ ಮಾಡ್ದಂಗೆ ಯೂಸ್ ಮಾಡ್ಕೊಳಣ್ರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಆಶೀರ್ವಾದ ಮಾಡಿರಿ. ಹಾಗೆ ನಿಮಗೆ ಈ ಚಟ್ನಿ ರೆಸಿಪಿ ಇಷ್ಟವಾದಲ್ಲಿ ನನ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಚಟ್ನಿ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ಈಗ ನೋಡಿರಿ, ಒಗ್ಗರಣೆ ಹಾಕಿದ ಚಟ್ನಿ ಕಲರ್ ನೋಡಿರಿ, ಸಾದಾ ಚಟ್ನಿ ಕಲರ್ ನೋಡಿರಿ, ಒಗ್ಗರಣೆ ಹಾಕಿದ ಕಲರು ಭಾಳ ಒಗ್ಗರಣೆ ಹಾಕಿದ ಚಟ್ನಿ ಭಾಳ ಡಾರ್ಕ್ ಆಗಿ ಕಲರ್ ಸೂಪರ್ ಇರ್ತೈತೆ ರೀ, ತಿನ್ನಾಕು ಟೇಸ್ಟ್ ಆಗಿರುತ್ತೆ ರೀ. ಇದು ಸಾದಾ ಚಟ್ನಿ ನಾವು ಫ್ರಿಜ್ನಾಗ ಇಟ್ಕೊಂಡು ಯಾವಾಗ ಬೇಕಾದವಾಗೂ ಉಪಯೋಗಿಸ್ಕೋಬೋದು ರೀ. ಸ್ನೇಹಿತರೆ, ಇನ್ನೊಂದು ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರಗಳು ಸ್ನೇಹಿತರೆ.